ಮೂರಂತೆ.
ಮೂರನೇ ತಕ್ಕ ಡಬ್ಗಳ ಮುಳ್ಳಿಟ್ರೇನು?
ಹ್ಞೂ ನನಗೆ ಹೊಡೆದಿದ್ದು ಆಶೀರ್ ಮಾಸ್ತರ.
ಎದಕ್ಕೆ ಹೊಡೆದಿದ್ರು?
ಎಲ್ಲರಿಗೂ ಚಡಿ ಚಮ್ ಚಮ್ ಇದ್ದಿ ಗಮ್ಮ ಹೊಡ್ಕೊಂತ ಬರವ.
ಹ್ಞೂ
ನನಗೆ ಎರಡು ಏಟು ಹೆಚ್ಚು ಕೊಡ್ಯಾವ.
ಹ್ಞೂ ಯಾಕೆ?
ನಾನು ನಮ್ಮ ಪರಮ ಕಸ್ತೂರಿ ಗಂಡ, ಈ ವಡಗೇರಿ ಬಸವಣ್ಣ, ಈ ಮಾಲಕ ಏನಿಲ್ಲ, ಮೂವರು ಕೂಡಿ ಮಾತಾಡಿದ್ವಿ.
ಹ್ಞೂ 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 ಹ್ಞೂ
ಲೇ ಜಮ್ಕನ ಕುರ್ಚಿ ಮೇಲೆ ಆಸ ನಿನ್ನ ಪಳೆ ಐತೆ, ವರ್ಷದ ನನ್ನ ಪಳೆ ಐತೆ,
ಹ್ಞೂ ಹ್ಞೂ
ಆ ಡಬ್ಗಳ ಮೂಲೆ ಇಟ್ಟು ಮ್ಯಾಲೆ ತೆಳ್ಳ ಚಾದ್ರ ಹಾಕಿಬಿಡಮ್ಮ ಅಂತ ಮಾತಾಡಿದ್ವಿ ಮೂವರು.
ಯಾರ್ಯಾರು?
ಆ ವಡಗೇರಿ ಬಸವಣ್ಣ, ನಾನು, ಪರಮ ಕಸ್ತೂರಿ ಗಂಡ.
ಹ್ಞೂ
ಅವ್ರು ನನಕಿಂತ ಹಿರಿಯರವರು.
ನಾಗರ ಭಟ್ರ ಪರಮಾಣ್ಣ ಅಂತ ಹೇಳು, ಗೊತ್ತಾಗತ್ತ.
ಹ್ಞೂ ಆಮೇಲೆ ಯಾಕಲ್ಲಕಂತ ಸಾಕಾತ ನಮ್ಗೆ ಹೊಡೆದ್ರು ಸಾಕಾತ.
ಹ್ಞೂ ಹ್ಞೂ ಹ್ಞೂ
ಕೈ ಚಾತನ ಹೊಡೆ ಥಂಡಾಗ ಹೊಡ್ಕುಡಿ ಯಪ್ಪೋ ಅನ್ನೋರು ನಾವು.
ಅಲ್ಲಿ ಏನಂತಿದ್ದು ಮಾಸ್ತರ?
ಚಡಿ ಚಮ್ ಚಮ್ ಇದ್ದೆ ಗಮ್ ಗಮ್ ಅಂತ.
ಹಂಗಂದ್ರೆ ಏನದು?
ಅದು ಏನೋ ಹುಡುಗಾರೆ ಹೊಡ್ಯಾವ ಹಿಂಗೆ ಅಂತ ಕೇಸಿ.
ಹ್ಞೂ ಹ್ಞೂ ಹ್ಞೂ
ಆ ಅವನ ಹೆಸರು ಆಶೀಸ್ ಮಾಸ್ತರ.
ಆಶೇಷ.
ಆ ಆಶ್ಲೇಷ ಆಶ್ಲೇಷ ಮಾಸ್ತರ.
ಹ್ಞೂ ಹ್ಞೂ ಹೇಳು ಬಡ ಬಡ. ಹ್ಞೂ
ಹಂಗನ ಮಾಡಿದ್ವಿ. ಆ ಪಾಟಿಗಂಟು ಬಾಗ್ಲಿ ಬಲ್ಲೆ ಮೂವರು ಇಟ್ಬಿಟ್ಟಿದ್ವಿ.
ಹ್ಞೂ
ಮೊದಲ ಮೊದಲ ರೆಡಿ ಮಾಡಿಬಿಟ್ಟಿದ್ವಿ ನಾವು.
ಹ್ಞೂ
ಹಂಗೆಲ್ಲ ನಾವು ಏನು ಕಸ ಹೊಡೆದು ಹೊಡೆದು ಏನು ವರ್ಷದ ವರ್ಷ ಎಲ್ಲ ಪದ್ಧತಿ ಬರ ಮಾಡಿಬಿಟ್ವಿ.
ಹ್ಞೂ
ಅವ ಹೊಡ್ಕು ಎಲ್ಲರಿಗೂ ಹೊಡ್ಕು ಎಲ್ಲರಿಗೂ ಹೊಡ್ಕೊತ ಬರವ.
ಅದು ಆತು ಬಿಡು. ಹೊಲಕ್ಕೆ ಹೋದ್ರೆ ಏನೇನು ಮಾಡ್ತಿದ್ರಿ?
ಹೊಲಸಲ್ಲೇ ಅವ ಹಿಂಗೆಲ್ಲರೂ ಸಾಲ ಹಿಡಿದು ಹೊಡ್ಕೊಂತ ಬರವ.
ಹ್ಞೂ
ಆ ನಮಗೆ ಹೆಚ್ಚಿಗೆ ಹೊಡ್ಯವ.
ಹ್ಞೂ
ಮತ್ತು ಎಲ್ಲರೂ ಹೊಡ್ಕೊಂತ ಬಂದು ನಮಗೆ ಹೆಚ್ಚಿಗೆ ಹೊಡೆದ್ಬಿಟ್ಟ.
ಹ್ಞೂ
ಲಾಸ್ಟ್ ನಾ ಇದ್ನಲ್ಲ, ನನಗೆ ಒಂದು ಎರಡು ಏಟು ಹೆಚ್ಚು ಹೊಡೆದ್ಬಿಟ್ಟ.
ಹ್ಞೂ
ನೀ ಹೆಚ್ಚಿಗೆ ಏನಾರ ಮಾಡಿದ್ದೇನ ಕಾರ್ಬಾರ?
ನಾ ಮೊದಲ ಇಟ್ಟ ಬಿಟ್ಟಿದ್ವಿ ಡಬ್ಗಳ ಮುಳ್ಳು, ಮ್ಯಾಚ್ ಆದ್ರೆ ಹಾಕೇ ಬಿಟ್ಟಿದ್ದೆ.
ಹ್ಞೂ ಹ್ಞೂ
ಆ ನಾಯಿ ಹೋಗಿ ಗಚ್ಚರ ಕುಂತು ಬಿಟ್ಟ, ಮುಕ್ಕಳ ಮುರಿದ್ಬಿಟ್ಟು ಮುಳ್ಳು.
ಹ್ಞೂ ಹ್ಞೂ
ಯಪ್ಪೋ ಅಂತ ಹೊಯ್ಕೊಳಕತ್ತಿದ್ರೆ ನಾವು ಪಾಟಿ ಕಟ್ಕೊಂಡು ಓಡೋಗ್ಬಿಟ್ಟಿ ನಾವು ಮೂವರು.
ಹ್ಞೂ ಹ್ಞೂ
ಓಡೋಗಿ ನಮ್ಮ ಮನ್ಯಾಗ ಕೇಳದವ, ಆ ಕೇಲಾಗ ಹೋಗಿ ಮೂವರು ಅದ್ರಾಗ ಕುಂತ್ಬಿಟ್ವಿ.
ಹ್ಞೂ ಮೂವರ್ನು ಕೇಲು ಒಮ್ಮೆ ಹಿಡಿಸ್ತೇನು?
ಏ ದೊಡ್ಡ ಕೇಳ, ನಾವು ನಮ್ಮ ಮನೇಲಿ ಕೇಳೋದು ಸಣ್ಣ ಅನ್ನೋದು ನಮ್ಮ ಅಮ್ಮಂದು.
ಹ್ಞೂ ಯಾರ ಮನ್ಯಾಗ ಅದು ಕೇಲು?
ನಾನು ಅಲ್ಲಿ ನಿಗಪ್ಪ ಅವ್ರ ಮನ್ಯಾಗ ಪುನಃ ಮೂವರು ಮನೆ ಜೋಡಿನ ಅದ್ರಾಗ ಹಾವು ಸದವ, ತೋಳೆ ಸದವ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹೊಡಿತಾರನ್ನೋ ಬುಗುರಿಗೆ ಕುಂತು ಮ್ಯಾಲೆ ಒಂದು ಕೆಂಪು ಡಬ್ಬಕೊಂಬಿಟ್ಟಿವಿ.
ಹ್ಞೂ ಹ್ಞೂ
ಅವರು ನಮ್ಮ ಹಿಡಿಯೋಕೆ ಎಲ್ಲಿ ಬರ್ತಾರೆ ಅವರು?
ಹ್ಞೂ
ಒಂದು ಎರಡು ತಾಸು ಕುಂತೀವಿ. ನಮ್ಮ ಅಮ್ಮ ಬಂದಳು, ನನ್ನ ಮೊಮ್ಮಕ್ಕಳು ಎಲ್ಲೋಗಿ ಎಲ್ಲೋಗಿ ಅಲ್ಲಿ ಬಂದು ಅಲ್ಲಿ ಯಾವನ ಇಳಕಲ್ ಗುರಪ್ಪ, ಏ ಕೀರಾ ಕುಂತಾರ ನೋಡಿ ನಿನ್ನ ಮೊಮ್ಮಕ್ಕಳು ಅಂತ ಹೇಳ್ಬಿಟ್ಟ.
ಹ್ಞೂ ಹ್ಞೂ ಹ್ಞೂ
ಏ ಹಾವು ನೀವು ಕಡ್ದವ ಅಂತೇಳಿ ಅದು ತೆಗೆದು ಬರ್ರಿ ಓ ನನ್ನ ಹಾತೆಗಳ ಅವ ಹಾಕ್ತಾರ ಹೊಡೆದು ಅವು ಹೊಯ್ಕೊಂಡು ಹೋಗ್ಲಾಕ ನೀವು ಹಾವು ನೀವು ಕಡ್ದವ ಬರ್ರಿ ಅಂತ ಹೋದ ಮೂವರು ಮ್ಯಾಲೆ ಚೊಕೊಂಬಿಟ್ಲು.
ಹ್ಞೂ
ಮೂವರು ಬಂದ್ವಿ. ಹಿಂಗೆ ಮಾಡಿ ಅಮ್ಮ ನಾನು ಅವ ಯಾಗ ಅವ ಕೋಟಿ ಡಾಯ ಮಾಡಲಕ್ಕ ನೀವು ಕೇಳಕ್ಕೆ ಕುಂದ್ರಬೇಡ್ರಿ, ಇಲ್ಲಿ ಬೈಲೆ ಕುಂತ್ಬಿಡ್ರಿ ಅಂದು.
ಹ್ಞೂ
ಆದರೂ ಒಂದು ಕೋಲ್ಯಾಗ ಹಾಕಿಬಿಟ್ಲು ಅವನ್ನ.
ಹಿಂದೆಡೆ ಮಾಸ್ಟರ್ ಜನರು ಬಂದರು, ನಾವು ಸಿಗಲೇ ಇಲ್ಲ.
ಅಲ್ಲ ಆತು ಬಿಡು. ಸೊಲ್ಲಾಪುರಕ್ಕೆ ಯಾರ್ಯಾರು ಬಂದಿದ್ರಿ ಅವಾಗ?
ಹಾಂ, ಅವಾಗ
ಸೊಲ್ಲಾಪುರಕ್ಕೆ ಯಾರ್ಯಾರು ಬಂದಿದ್ರಿ? ಹ್ಞೂ
ನಾನು ಸಿಲ್ಲಗಪ್ಪಗೌಡ, ಅನ್ನಕ್ಕ, ಮೆಣಜಿ ಅಮರಪ್ಪ,
ಹ್ಞೂ ಹ್ಞೂ ಹ್ಞೂ
ಇಷ್ಟು ಮಂದಿ ಬಂದಿದ್ವಿ.
ಹ್ಞೂ ಬಂದು ಏನು ಎದಕ್ಕೆ ಬಂದಿದ್ರಿ ಸೊಲ್ಲಾಪುರಕ್ಕೆ?
ರುದ್ರಮ್ಮನವರ ದರ್ಶನಕ್ಕೆ.
ಅಲ್ಲಿಂದ?
ಹ್ಞೂ, ಹಿರೇಸರ ಹಿರೇಸರ ಮುತ್ಯಾರ ಮಗಳು
ಹ್ಞೂ ದರ್ಶ್ ಹ್ಞೂ ದರ್ಶನ ಮಾಡ್ಕೊಂಡು ಹೋದ್ರೇನು?
ಬಂದು ನಡ್ಕೊತ ಬಂದಿದ್ವಿ ಬರಾಗ.
ಹ್ಞೂ
ಬಂದು ಲಿಂಗು, ನಾವು ಲಿಂಗು ಪಂಗು ಎಲ್ಲ ರೆಡಿನ ತೊಗೊಂಬಂದಿದ್ವಿ ನಾವು.
ಏ ಬಂದು ಕರೀರಿ. ಹ್ಞೂ
ಅವಾಗಿನ ನಾನು ಮಕ್ಕಳ ವಯಸ್ಸು ನಂದು.
ಹ್ಞೂ ಮಕ್ಳು ವಯಸ್ಸಂದ್ರ?
ಚಡ್ಡಿ ಹಳೆ ವರ್ಷನ ಹುಟ್ಟಿದ್ದೆ. ಇದು ಇದು ದೋತ್ರ ಎಲ್ಲ ಎರ್ರಾಗ ಏನೂ ಇದ್ದಿಲ್ಲ ನಾನು.
ಹ್ಞೂ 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 ಹ್ಞೂ
ಬಂದ್ವಿ, ಆತಪ್ಪ ಅಂತ ಆಶೀರ್ವಾದ ಎಲ್ಲ ಮಾಡಿದ್ಲು.
ಹ್ಞೂ
ಆ ಲಿಂಗ ಪೂಜೆ ಎಲ್ಲ ಆಯ್ತು, ಎಲ್ಲ ಉಂಡ್ವಿ.
ಹ್ಞೂ
ಉಂಡಿಕೇರಿ ಹೋಗೋ ಮುಂದಾಗ ಆವಾಗ ಆವಾಗೇನು ಅರ್ಜುನ ಪಾಠ ಮಾಡಿದ್ದೆ ನಾನು.
ಹ್ಞೂ
ತಾಲೀಮಿತ್ತು ಅವಾಗ.
ಹ್ಞೂ
ಅವಾಗಂದ್ರೆ ಮನ್ಗಂಡಿದ್ದು ಬಿಡು ಅವಾಗ.
ಹ್ಞೂ
ಅದನ್ನ ತಾಲೀಮು ಒಂದು ಅದು ಈ ನಾವು ಹೋದ ಕೂಡಲೇನ ತಾಲೀಮನೇ ಇರ್ತದು.
ಹ್ಞೂ
ಬಂದು ಎಲ್ಲ ಪೂಜೆ ಗೀಜೆ ಮಾಡಿ ಪಾಲಿಗೆ ನಮ್ಮಮ್ಮ ಏನೇನು ಮಾಡಿ ಬಂದು ಆ ಅಮ್ಮರು ನನಗೆ ಅನ್ನ ಅಗಳು ಕೊಟ್ಟಿದ್ಲು, ತಗೋ ಅಂತ ಆಶೀರ್ವಾದ ಕೊಟ್ಟಿದ್ಲು.
ಹ್ಞೂ ಹ್ಞೂ
ನಾನು ಇದು ದೋತ್ರದಾಗ ಹಿಂಗೆ ಕಟ್ಕೊಂಡು ಹಿಂಗೆ ತುರ್ಕೊಂಬಿಟ್ಟಿದ್ದೆ.
ಹ್ಞೂ
ಯಮ್ಮ ಅಮ್ಮವ್ರು ಹಿಂಗೆ ಕೊಟ್ಟಾರ ನೋಡಂತೆ ಕೊಟ್ಟೆ.
ಹ್ಞೂ
ಕೊಟ್ಟಿದ್ದ ಆವಾಗ ಅವ್ರ ಮನೆ ಉದ್ಧಾರ ಆತು.
ಯಾರ ಮನೆ? ನವಲಿಯರ ಮನೆ.
ನಮ್ಮಮ್ಮ ಶಿವಮ್ಮ
ಹ್ಞೂ ಅವ್ರ ಮನೆ ಉದ್ಧಾರ ಮಾಡಿ ನಿಂದು.
ಉದ್ಧಾರ ಆತು. ಹ್ಞೂ ಆತು.
ಹ್ಞೂ
ಹಿಂದೆಡೆ ಆಟ ಎರಡು ದಿನದಾಗ ತಾಲೀಮಿತ್ತು, ತಾಲೀಮು ಇಟ್ಟಿವಿ.
ಹ್ಞೂ ಏಯ್ ಹ್ಞೂ
ಸೂರ ಸೂರ್ಣ ಆಗಿಬಿಟ್ಟೆ.
ಹ್ಞೂ ಹ್ಞೂ
ನಮ್ಮಮ್ಮ ಎಲ್ಲೋ ಬೆಣ್ಣೆ ತಿನ್ನಲೋ ಬಟ್ಟೆ ಬರ್ತ ಬೆಣ್ಣೆ ತುಪ್ಪ ತಿನ್ಸಕ್ಕಿ.
ನಿನಗ ಅಯ್ಯೋ ಏನು ಕಮಾಯಿ ಮಾಡಿಲ್ಲಪ್ಪ, ಬೆಣ್ಣೆ ಕಮಾಯಿ ತಿನ್ನಿಸಿನಿ ಹಂಗ.
ಹ್ಞೂ, ಅವ ಮನ್ಯಾಗ ದನ. ಇದು ನಮ್ಮಣ್ಣ ನನ್ನ ಬಂದು ನಮ್ಮ ಅಲ್ಲೆಯಮ್ಮ ಅಲ್ಲೇ ತಿಂತೇ ಇದ್ದಿಲ್ಲ.
ಹ್ಞೂ
ಈ ಒಟ್ಟು ಅದು ಏನು ಬೆಣ್ಣೆನೂ ಇಲ್ಲ ಮೊಸರು ಇಲ್ಲ.
ಹ್ಞೂ
ನಾನು ಸಿಕ್ಕಾಪಟ್ಟೆ ತಿಂದ್ಬಿಟ್ಟೆ.
ಈಗ ನಿಮ್ಮ ಅಣ್ಣಗೆ ಏನು ಹೇಳಕ್ಕೆ ಇಷ್ಟಪಡ್ತಿ?
ಹಾಂ,
ನಿಮ್ಮ ಅಣ್ಣಗ ನೀನು ಏನು ಹೇಳಕ್ಕೆ ಇಷ್ಟಪಡ್ತಿ? ಏನಾರ ಹೇಳೋದಿದ್ರೆ ಹೇಳ ಮಾಮಾಗ.
ಅವಾಗೇನು ಹೇಳೋದು, ಅವ ಹೋಗೇ ಬಿಟ್ಟ ನಾವು.
ಹಂಗೆಲ್ಲ ಅನ್ಬಾರ್ದು, ಅವ್ರು ಇದ್ದಂಗ ಈಗ ನಿನ್ನ ಮನುಷ್ಯನಾಗ ಅದಾನಿಲ್ಲ ಮಾಮ.
ಅಲ್ಲ ಹೋಗ್ಯಾನಲ್ಲ ಈಗ ಅವ
ಹ್ಞೂ ನಿನ್ಗಳು ಬರ್ತ ನನ್ನ ಮಾಮ ನೆನೆಸ್ಕೊಂಡ್ರ, ನಿಮ್ಮ ಅಣ್ಣನ ನೆನೆಸ್ಕೊಂಡ್ರು.
ಕಷ್ಟ ಆಗುತ್ತೆ. ಒಂದೇ ತಾಯಿ ಹಾಲು ಕೊಡೋರು ನಾವು.
ಏ ಹಾಕಳಲ್ಲಿ ಕುಡ್ದೆ ಅಂತ ಮಾಮ ಆಡಿನ ಹಾಲು ಕುಡ್ದಾನಂತ.
ಇಲ್ಲ, ಅವ ನನ್ನ ಜೋಪಾನ ಮಾಡ್ಯಾನ ನಾವು.
ಯಾರು?
ನಮ್ಮ ಅಣ್ಣ ನನಗಿಂತ ಹಿರಿಯವಲ್ಲ.
ಹ್ಞೂ
ನಾ ಸಣ್ಣವಿದ್ದಾಗ ಜೋಪಾನ ಮಾಡ್ಯಾನ. ನಮ್ಮವ್ವ ಸತ್ತು ಬಿಟ್ಟಾಳ, ಬಾಯಿ ಬಿ ಸತ್ತು ಬಿಟ್ಟಾಳ.
ಹ್ಞೂ ಹ್ಞೂ
ಅವ ಆಡೋದು ಮನೆಗೆ ಹಿಂಡಿ ಹಚ್ಚೋದು
ಈಗ ಇಷ್ಟ ಸಾಕ್ರವ, ಎಲ್ಲರಿಗೆ ನಮಸ್ಕಾರ ಅಂತ ಹೇಳ್ಬಿಡು. ನಮಸ್ ಹ್ಞೂ ಹ್ಞೂ ನಿಮ್ಮ ಅಣ್ಣಗರ ಯಾಕಲ್ಲಿ ನಮಸ್ಕಾರ ಅಣ್ಣ, ನೀ ಎಲ್ಲರಿರಪ್ಪ ಚಂದಿರು ಅಂತ ಮಾಡಿಬಿಡು ಹಿರಿಯರಿಗೆ.
ಅಲ್ಲ, ನಮ್ಮ ಅಣ್ಣ ಜೋಪಾನ ಮಾಡ್ಯಾನ. ಅಲ್ಲಾಗ ನನ್ನ ಮನಸ್ಸಿನಾಗ ಐತೆ.
ಒಮ್ಮೆ ಮಾಡಿಬಿಡ್ಬೇಕು ಹಂಗೆ ಹಿರಿಯರಿಗೆ.
ಈಗ ಆಯ್ತು ಬಾ, ಮತ್ತಿನ್ನ ಏನು ಮಾಡಲಿ?
ಹ್ಞೂ ಆಯ್ತು ಬಿಡವ. ಅವರೇ ಹೇಳ್ಬೇಕು ನನಗೆ. ಒಬ್ಬೊಬ್ಬರ ನಡು ಬಾಯಿ ಹಾಕಿದ್ರೆ ಏ ಮುಂದ್ಕತ್ತವ ನೀನು.
ಯಾಕೆ ನಂಗ್ಕತಿ ಮಮ್ಮಿ? ಎದಕ್ಕೆ ಹೇಳಕತ್ತ ಆಮ್ ನೀನು?
ಈಗ ಇಲ್ಲಿ ಡಿಲವರಿ ಮಾಡಾಕ್ತೀನಿ ನಾನು. ಹಾಂ ಹ್ಞೂ ಇದನ್ನೇ ಫಸ್ಟ್ ಯಾ ಕರೆಕ್ಟ್ ಹೇಳ್ಬೇಕು, ಸುಳ್ಳು ಹೇಳ್ಬಾರ್ದಾ? ಇದನ್ನ ಯಾರು ಜಗ್ಗಿದ್ರು?
ಇಬ್ರು.
ನಾ ಕೇಳಿದಾರೆ ಅಷ್ಟೇ ಹೇಳ್ಬೇಕಂದೀನಿ. ಪೇಡೆ ತೊಗೊಂಡು ಹೊಡೆದು ಬಿಡ್ತೀನಿ ನೋಡ ನಾನು. ಇಲ್ಲಿ ಪೇಡೆ ಅದಾವ ನನ್ನ ತಾಲೆ. ಅಲ್ಲ, ಆಡಕ್ಕೆ ಜಗ್ಗಿದ್ರೆ ಏನು ಜಗಳ ಮಾಡಕ್ಕೆ ಜಗ್ಗಿದ್ರಿ? ಇದನ್ನ ಆಡಕ್ಕೆ ಜಗ್ಗಿರಿ.
ಆಳಾಕ್.
ಆಡಕ್ಕೆ ಜಗ್ಗಿದಾಗ ಸ್ವಲ್ಪ ಯಾರು ಜೋರು ಜಗ್ಗಿದ್ರಿ?
ಇಬ್ರು.
ಇಬ್ರು. ನೀ ಕರೆಕ್ಟ್ ಹೇಳಿ, ಇಬ್ರು ಜಗ್ಗಿದ್ರೆ ಹೆಂಗೆ ಹರಿತಿದು? ಒಬ್ರು ಜಗ್ಗಿದ್ರೆ ಹರಿಬೇಕಲ್ಲ, ಇಬ್ರು ಜಗ್ಗಿದ್ರೆ ಹೆಂಗೆ ಹರಿತು? ಈಗ ನಾ ಡಿಲವರಿ ಮಾಡಾಕ್ತೀನಿ ರೀ ಇದನ್ನ. ಟಚ್ ಹಾಕಾಕತ್ತೀನಿ ಈಗ ನಾನು.
ಏನ್ ಹಾಕಕತ್ತೀವ?
ಟಚ್ಚು ಸ್ಟಿಚ್ ಟಿಚ್ಚು ಹರ್ದಾರ ಈಗ ಇಬ್ರು.
ಹ್ಮ್ ಟಿಚ್ ತರ್ತಾರೆ ಟೀಚರ್ ಟಿಚ್.
ಈಗ ಇಬ್ರು ಕೂಡಿ ಗೊಂಬೆ ಹರಿದಾರಂತ್ರೆ ನೋಡ್ರಿ. ಇದನ್ನ ಇಡೇ ನೋಡೋರು ಅಕ್ಕಿಗೆ ಏ ಈಗ ಡಿಲವರಿ ಆಗತ್ತಿತ್ತು, ನೀವು ನೋಡ್ಬಾರ್ದು. ಅಕ್ಕಿಗೆ ಎಷ್ಟು ಸಂಕಟ್ರಿ. ಇವ ಜಗ್ಗೆ ಇವ ಇಬ್ರು ಹಿಡ್ಕೊಂಡು ಜಗ್ಗದ್ರಾಗ ಇಷ್ಟು ಕಿವಿ ಸ್ವಲ್ಪ ಇದಾಗೈತ್ರೆ. ನಮ್ಮ ಬೀಜಾಗ ನಾವು ಬಿದ್ದೀವಿ ತಾಯಿ ಮಕ್ಕಳು. ಇವ್ರು ನಾಲ್ಕು ಮಂದಿದು ಅಲ್ಲಿ ನಡೆದೈತ್ರಿ ಗುದುಮುರಿಗೆ. ನಾನಾ ಹೋಗಿದ್ದೆ ದೇವ್ರಿಗೆ, ಒಳಗೆ ನಡೆದತ್ತ ಗುದುಮುರಿಗೆ ಅಂತೇಳಿ ಚಾ ಮಾಡಿದ್ರಿ. ಚಾ ಮಾಡ್ರವ ತಂಡು ಹಿಡ್ದೈತೆ ಅಂದೆ, ಚಾ ಮಾಡಿದ್ರು. ನಾನು ಇದನ್ನ ಮಾಡ್ತೀನಿ ರೀ, ಹಂಗೆ ಇದನ್ನ ಮಾಡ್ಕೊತಾನೆ ನಂದ ಹೇಳೋದು ಬ್ಯಾ ಜಾಸ್ತಿ ಬ್ಯಾಡ್ರೆ. ಹ್ಞೂ ಜಗ್ಗಿಂದ ಏನಾಯ್ತು? ಇದು ಯಾರು ಹರಿದ್ರು? ಒಬ್ ಇದು ಕರೆಕ್ಟ್ ಮಾತು.
ಇಬ್ರು.
ಇಬ್ರು ಇಬ್ರು ಜಗ್ಗಿ ಹಿಡಿದ್ರಿ, ಇಬ್ರು ಕೂಡ ಹರಿದ್ರಿ, ಹೌದಿಲ್ಲ?
ಯಾರ್ಯಾರು
ಯಾರ್ಯಾರು?
ದೋಗ.
ದೋಗ ಅಂದ್ರೆ ಯಾರ್ಯಾರು?
ನಾಮ್ ಬೋಲು, ಯಾರ್ಯಾರು?
ಖುಷಿ ಮತ್ತನ.
ಖುಷಿ ನೀನು ಇಬ್ರು ಪ್ರೀತಿಲೇ ಜಗ್ಗಾಡಿರಿ, ಹರಿದದಿದು, ಹೌದಿಲ್ಲ? ಜಂಪರ್ ಹೊಲ್ಸಾಗತ್ತೆ ನಂದು. ಹ್ಞೂ ಇದು ಮತ್ತು ಸ್ವಲ್ಪ ಕಿರಿಕಿರಿ ಮಾಡಿದವ್ರು ಯಾರು? ಏನು ಸೃಷ್ಟಿ ಅಕ್ಕನ ಏನು ಸ್ನೇಹಕ್ಕನ? ಯಾರು ಹೇಳು?
ಆಗ ಯಾರು ಮಾಡಿದ್ರು?
ಚುಟ್ಟಿ ಅಕ್ಕ.
ಅಯ್ಯೋ ಅಯ್ಯೋ,
ಏನಂದಳು? ಕರೆಕ್ಟ್ ಹೇಳ್ತಾನ ತಡಿಯೋ. ಏನಂದಳು?
ಹರಿಯಾಣ.
ಏನ್ ಹರಿ ಅದ್ಲ ನಿನಗ?
ಗೊಂಬೆ ಹರಿ ಅಂದ್ಲ ಚುಟ್ಟಿ ಅಕ್ಕ?
ಹಾ.
ಹಾ ಏ ಗೊಟ್ಟ ಸಾಂಗು ನಕ್ಕೋ ಚೂಜಿ ಚುಚ್ಚು ಬಿಡ್ತಾ.
ಹಾ.
ಕೈ ಕಟ್ಟು. ಹ್ಮ್ ಕೈ ಹಂಗ ಹಂಗ ಸಿಗಿಸ್ಕೋಬಾರ್ದು, ಬರೀ ಹಿಂಗೆ ಹಿಂಗೆ ಸಿಗಿಸ್ಕೊಳ್ಬಾರ್ದ, ಹಿಂಗೆ ಕಟ್ಬೇಕು ಗಂಡ್ಮಕ್ಳು ಕಟ್ಟಿದಂಗ ಅಂತೇಳಿ ನಿನ್ನೆ.
ಅಲ್ಲಿ ಮು ಮುತ್ತೆ ಕಟ್ಟೆ ನೋಡಲ್ಲಿ. ಮುತ್ತೆ ಕಟ್ಟದ ಕಟ್ರಿ.
ಅಪ್ಪಿ ಹಿಂಗ ಮಾಡಿದ್ರೆ ಹಿಂಗ್ ಬರ್ಬೇಕು ಕೈ, ಹಿಂಗ್ ಹಿಂಗ್ ಕಟ್ಬೇಕು ಹಿಂಗ.
ಅಲ್ಲಿ ನೋಡ್ ಮುತ್ತೆ ಎಷ್ಟ್ ಅಂಜಿಕಿ ಭಯ ಭಕ್ತಿ ಇಲ್ಲ ಕೂತಲ್ಲಿ
ಅವಿ ಯಾವ ಕಟ್ಟದ್ ನೋಡವಿ ಹಂಗಲ್ಲಪ್ಪಿ, ನಿಂದ್ ಬಿಟ್ರೆ ಹೋಗುದ್ ಕೈ ಹಿಂಗ ಕರೆಕ್ಟ್ ಐತೇನೋ ಒಂದು ಒಳಗೆ ಹಾಕ್ಬೇಕಪ್ಪಿ.
ತಳಗ. ಹ್ಮ್
ಎರಡೂ ಒಳಗೆ ಬಂದಿಲ್ಲ ನಿಂದು, ಎಲ್ಲಿ ಬಂದಿಲ್ಲ. ಒಂದ್ ಹಿಂಗ್ ಹಿಡ್ಕೋಬೇಕು ಹಿಂಗ, ಒಂದು ಬುಡಕ್ ಬರ್ಬೇಕು ಹಿಂಗ, ಬಡ್ಕೋಬೇಕು ಹಿಂಗ.
ಹ್ಮ್ ಕರೆಕ್ಟ್.
ಹಾಂ, ನಮ್ದು ಯಾಕೆ ಬಿಚ್ಚಿರ್ ಬಿಡೋಂಗಿಲ್ಲ, ಒಂದು ಯಾಕೆ ಬಿಡುತ್ತ ಕೈ?
ಹ್ಮ್ ಕರೆಕ್ಟ್.
ಅವ ಸ್ಟ್ರಾಂಗ್ ಇಲ್ಲವ.
ಕರೆಕ್ಟ್ ಆಗಿಲ್ಲವಿ ಅವ, ಕರೆಕ್ಟ್ ಆಗಿಲ್ಲ ಒಂದು ಒಳಗೆ ಹಾಕು.
ಹಿಂಗ ಹಿಂಗ ಒಳಗ ಹಾಕಿದ್ ಇದನ್ನ ಹಿಂಗ್ ಮ್ಯಾಗ ಹಾಕ.
ಹ್ಞೂ
ಹಾ
ಹ್ಞೂ ಹಾಂ ಕರೆಕ್ಟ್. ಈಗ ಬಿಡ್ಬೇಡ ಬಿಡ್ಬೇಡ, ಒಳಗೆ ಹಾಕ ಕೈ ಅದನ್ನ ಹಾಕ್ ಒಳಗೆ. ಹಾಂ, ಹಂಗೆ ಹಿಡ್ಕೋಬೇಕು, ಬಿಡಬಾರ್ದು ಅದನ್ನ ಕೈ.
ಹಾ ಹಂಗಿಡಿ.
ಮತ್ತೆ ನೀ ಹಿಂಗೆ ಹಾಕಿ ತೋರ್ಸು, ಹಿಂಗೆ ಕೈ ಕಟ್ ತೋರ್ಸು, ಅವ್ನಿಗೆ ಬರಲ್ದದು. ಹಿಂಗೆ ಕೈ
ಏಯ್ ಅವನು
ಕಟ್, ಹಿಂಗೆ ಕೈ ಕಟ್ಟ.
ಉಚ್ಕೊಂಡೇನು?
ವರೇ ನಮ್ಮ ಮನ್ಯಾಗ ಇವತ್ತು ಕಾಮಿಡಿನ ಕಾಮಿಡಿನೇ ರೀ.
ಯಾಕಂದ್ರ ಸರಿ ಹಂಗಲ್ಲಪ್ಪಿ, ನೀ ಏನು ಎದೆ ಹಿಡ್ಕೊಂಡು ನಂಗಾಗತ್ತೆ ಗಟ್ಟಿಯಾಗ, ಹಂಗಲ್ಲ. ಅಗಳ ಯಾಕೆ ಹಾಕಿದ್ಲಿಲ್ಲ? ಹಾ ಗುಡ್, ಹಂಗೆ ಹಿಡ್ಕೊ, ಬಿಡ್ಬೇಡ. ಹ್ಞೂ ಹೇಳಿ ಈಗ ಮತ್ತೆ ಮುಂದುವರ್ಸು. ಏನಾತು ಮುಂದಿನ ಭಾಗ?
ಹರಿತು.
ಹರಿತು. ಹರಿದ ಮೇಲೆ ಸ್ನೇಹಕ್ಕ ಎಷ್ಟು ತ್ರಾಸ ಮಾಡ್ಕೊಂಡ್ಲು?
ಬಾಳ.
ಯಾಕಂತ ಮಾಡ್ಕೊಂಡ್ಲು?
ಹರಿದೈತಂತ.
ಮತ್ತದು ರೇಣುಕಾ ಅತ್ಯ ಸ್ನೇಹಾಗ ಅಂತೇಳಿ ಕೊಡ್ಸಿದ್ದದು ಗಿಫ್ಟಿಂದು. ನಿನಗೆ ನಿಂದು ಗಿಫ್ಟ್ ಕೊಟ್ಟಿದ್ ನೀ ಎಲ್ಲ ಮುಗ್ಲ ಮಾಡಿ ಮೂರ ಬಟ್ಟಿ ಮಾಡಿ ಮೂಲೆಗೆ ಇಟ್ಬಿಟ್ಟಿದಿ.
ಸರಿಯವ, ನೀನು ನೀ ಏನು ಹೆಲ್ಪರ್ ಅದೀ?
ಈ ಸದ್ಯಕ್ಕ ಅಕ್ಕಿ ಕೊಡ್ಸಿದ್ನ ನೀ ಹರಿದ್ರ ಮತ್ತೆ ಅಕ್ಕಿ ತ್ರಾಸ ಆಗುತ್ತಿಲ್ಲ.
ಅಯ್ಯೋ ಅದು ಸಣ್ಣದಲ್ರಿ ಈಗ. ಅಕ್ಕ ಏನಂದ್ಲ ಏನಂದ್ಲ ನೀನ ಹೇಳ್ಬಿಡಪ್ಪಿ.
ಏನ ಅಂದಿಲ್ಲ.
ಏಯ್ ಕಾಲಂಗ್ ಮಾಡು, ಕೈ ಕಟ್ಟಂತ ಹೇಳಿಲ್ಲ, ಪೇಡೆ ಹೋಗಿತ್ತಿ ನೋಡಿರ್ಲಿಕ್ಕ. ಹ್ಞೂ ಹಂಗಲ್ ಕೈ ಕರೆಕ್ಟ್ ಕಟ್ಟು. ಹ್ಞೂ ಅಕ್ಕಾಗ ಸ್ನೇಹಕ್ಕಾಗ ತ್ರಾಸ ಎಷ್ಟಾತು? ಅಲ್ಲ ಹತ್ಲೋ ಏನು ಸುಮ್ಮನೆ ಬೇಸಾತ ಯಾಕೆ ಕರೆದ್ರಿ ಅಂದ್ಲೋ ಏನಂದ್ಲು? ನಾ ಟಿಚ್ ಮಾಡಾಕ್ತೀನಲ್ಲ ಈಗ, ಹೌದಿಲ್ರಿ? ಅಕ್ಕ ಹೆಂಗ್ ಮಾಡಿದ್ಲು? ಅಯ್ಯೋ ಅತ್ತೆ ಕೊಟ್ಟಿದ್ದು ಗಿಫ್ಟು ಹರಿದು ಬಿಟ್ರಿ, ಅವ್ರು ಕೊಟ್ಟಂಗೆ ಏನಾತು ಈಗ?
ಹೌದು, ಬರೋಬರ ಅದ.
ಖುಷಿ ಖುಷಿ ನೀನು ಅವ್ರು ಕುಂತಿದ್ ನೋಡ್ರಿ ಈಗ. ಖುಷಿ ಇಲ್ಯಾ ಅಕ್ಕ ಹತ್ಯ ಕೊಟ್ಟು ಗಿಫ್ಟು ಹರಿದು ಬಿಟ್ರ ಅಕ್ಕ ಇವರು, ಹತ್ಯ ಗಿಫ್ಟ್ ಕೊಟ್ಟಂಗೆ ಏನಾತಕ್ಕ ಈಗ? ಆಕಿ ಬಿಡ ಸ್ನೇಹ ಜಗ್ಗದ್ರಾಗ ಒಂತಟ್ಟು ಕರಿತು ಏನಾತ್ ಬಿಡ ಸ್ನೇಹ ಅಂತ ಈಕಿ. ಇವ ಈಗ ಹೆಂಗ್ ನಗ್ತಾ ನಿಂದ ಇವ ನೀ ಹೋಗ್ಲಿ ಬಿಡ ಅಂಟಿ ಅಮ್ಮ ಕೇಳಿ ಸುಮ್ಮನೆ ಬೈತಾರ, ಯಾಕೆ ಅಳ್ತಿ ಸ್ನೇಹ, ಅಳಬಾಡ್ ಬಿಡು ಸ್ನೇಹ ಅಂತ ಈಕಿ ಸೃಷ್ಟಿ.
ಯಾವಾಗ ನೋಡಿದಕ್ಕಿದ್ದೆಲ್ಲ.
ಇಲ್ಲಿ ನೋಡ್ರಿ, ಇಲ್ಲಿ ನೋಡ್ರಿ ಅಕ್ಕಿ ಕಣ್ಣು, ಅಕ್ಕಿ ಕಡೆ ಇಡೀವಿ ಕಣ್ಣು. ಹಾಂ ಹ್ಞೂ
ಮತ್ತ ಅವ್ರ ಅತ್ತೆ ಪ್ರೀತಿಯಿಂದ ಕೊಟ್ಟಿದ್ದದು ಪಾಪ.
ಈಗ ಟಿಚ್ ಮಾಡಕತ್ತೀನಿ, ಈಗ ಯಾಕೆ ಅಳ್ಬೇಕು? ಏನು ದೊಡ್ಡಾಗದ?
ನೀ ನೀ ಬಾಳ ಆಗೋಪನ್ ಮಾಡಾಕತ್ತಿ ಪಿಲ್ಯ, ನೀನ್ ಖರೇನೆ ನಿನ್ಗೆ ಏಟ್ ಕೊಡ್ಬೇಕಾಗ್ಯದ ಮಿಡಿ ನೀನು.
ಹ್ಞೂ ಇನ್ನೊಮ್ಮೆ ಅಕ್ಕಿ ಕಡೆನ ಇಡಿ.
ಅಲ್ಲ.
ಆಕಿ ಬಾಳ ಇನ್ನೋಸೆಂಟ್ ಅದಾಳ, ನಿನ್ ವಸ್ತುಗಾಗಿ ಕೈ ಹಚ್ಚಂಗಿಲ್ಲ ಪಿಲ್ಲು. ನೀ ಯಾಕೆ ಆಕಿನ ವಸ್ತು ಕೈ ಹಚ್ತಿ?
ನಾನು ಹಚ್ಚಿಲ್ಲ, ಖುಷಿ ಹಚ್ಚಾಳ.
ಖುಷಿ ಅಕ್ಕ ನೀ ಹಚ್ಚಿಯಾ?
ನಾನು ಸುಮ್ಮ ಹೊಡ್ದೆ, ನಾನು ಜಗ್ಗಾತೆ.
ಆಕೆ ಏನು ಮಾಡ್ಯಾಳ ಬಿಡು, ಆಕೆ ಏನು ಮಾಡ್ಯಾಳ?
ನೀ ಯಾವಾಗ ನೋಡ್ದಿ? ನೀ ಹಿಡ್ದದ್ ನೋಡ್ದೆ ಅವ್ರು?
ಏಯ್ ಆಕೆ ಏನು ಮಾಡ್ಯಾಳ ಬಿಡು.
ಇಲ್ಲ, ಮುತ್ತೇನೆ ಮಾಡ್ಯಾನ ಈಗ.
ಏ ಪಿಲ್ಲು ಮುತ್ಯಾನ ಸ್ವಲ್ಪ ಹಿಡ್ದದ್ ನಿಲ್ ಕಾಲ್.
ಏಯ್ ನಾನು ಸರಿಯಾಗಿ ಕಡೆ ಬಂದಿನ.
ಹಿಡ್ದದ್ನ ಇಲ್ಲ ಪಿಲ್ಲು
ಮುತ್ತೆ ಮಾಡ್ಯಾನ, ನೀ ಮಾಡಿಯ ಅದನ್ನ?
ದೋಗ.
ಮುತ್ಯಾನು
ಮುತ್ಯಾನು ನೀನಾ? ಇಲ್ಲ, ಕ ಅವ ಕರೆಕ್ಟ್ ಹೇಳ್ತಾನ ಸುಳ್ಳು.
ಯಾರ್ಯಾರು?
ಖುಷಿಯಾನೇವಿ.
ಮುತ್ತೆ ಬಂದಿಲ್ಲ.
ಮತ್ತು ಅವ ಕಾಲು ಜಗ್ಗಕತ್ತಿದ್ದಂತಲ್ಲ.
ಏಯ್, ನಾ ಯಾಕೆ ಬರಂದೆ ಅದಕ್ಕೆ?
ಈ ಕಾಲು ನೋಡಗಳೇ ಸ್ವಲ್ಪ ಇಲ್ಲೇ ಪಂಚರ್ ಆಗೈತಿ.
ನೀನು ನಾನು ಸನಿಯಾಕ ಬಂದಿಲ್ಲ ನಾನು.
ಅಲ್ಲ, ಕಾಲು ಪಾಲು ಜಗ್ಗದ ಏನು ಹರ್ಕತ್ತಾಗಿತ್ತು ನಿನಗೆ?
ಏ, ಏನು ಮಾಡಿಲ್ಲ ಅವನ.
ಇಲ್ಲೂ ಜಗ್ಗೇನಿಲ್ಲ ಮುತ್ಯ ಕಾಲು. ನೀ ಕಿವಿ ಜಗ್ಗಿದೆ, ಅವ ಕಾಲು ಜಗ್ಗಿದ. ನೋಡ್ರಿ, ಮಳೆ ಬರಾಕತ್ತೈತಿ. ನಿನ್ನೆ ಎಲ್ಲ ಮುಗ್ದೈತಿ, ಈಗ ಮಳೆ ಬರತ್ತೈತ್ರಿ. ಕೆಲಸ ಇಲ್ಲ, ಬಗಸಿಲ್ಲ, ನೀ ಏನು ಮಾಡ್ಬೇಕ್ರಿ? ಅದ್ರಾಗೂ ಮತ್ತು ನನ್ನ ಆ್ಯಕ್ಟಿಂಗ್ ನೋಡಿ ಕೆಲವು ಮಂದಿ ನಿಮ್ಮ ನೀವು ಓವರ್ ಆ್ಯಕ್ಟಿಂಗ್ ಮಾಡ್ತಾಳೆ ನಿಮ್ಮ ಮಮ್ಮಿ ಅಂತಾರ. ಓವರ್ ಆ್ಯಕ್ಟಿಂಗ್ ಮಾಡಿದ್ರನ ಜೀವನ ನಡಿತೈತ್ರಿ, ಹೌದಿಲ್ರಿ? ನಮ್ಮ ಸಾದಾ ಸೀದಮ್ಮ ಆ್ಯಕ್ಟಿಂಗ್ ಮಾಡಿದ್ರೆ ನಡೆಯಂಗಿಲ್ರಿ.
ನಾನು ಅದು ಸನಿಯಾಕ ನಾನು ಹೋಗಿಲ್ಲ.
ಹೊಟ್ಟೆ ತುಂಬ ಯಾವ ಆ್ಯಕ್ಟಿಂಗ್ ಮಾಡಿದ್ರೆ ಏನಾತ್ರಿ? ಹ್ಯಾಸ್ಗ್ಯಾರು ಚೌಡಿ ಮುಂದೆ, ಗುಡಿ ಮುಂದೆ, ಸಾಲಿ ಮುಂದೆ ಯಾಸ್ಗ್ಯಾರು ಆಟ ಹಾಕ್ತಾರೆ. ಕೂಸಿನ ನೆಲಕ್ಕೆ ತಡೀವಿ ಮ್ಯಾಗ ಬಂಡಿ ಇಟ್ಟು ಹೊಡಿತಾರ. ಅವ್ರದ್ದೊಂದು ಹೊಟ್ಟೆ ತಿಪ್ಪಲ, ಅದು ಒಂದು ಆಟನ, ಅದು ಒಂದು ಆ್ಯಕ್ಟಿಂಗ, ಹೌದಿಲ್ರಿ? ಹೊಟ್ಟೆ ತುಂಬಿಸ್ಕೊಳಕ್ಕೆ ಒಂದು ರೂಪಾಯಿ ಸಿಗ್ತೈತಿ ಅಂದ್ರೆ ಏನು ಮಾಡಿದ್ರು ಕಮ್ಮಿ ಅಲ್ಲ. ಆದ್ರೆ ಕಳುವ ತುಡುಗ ಇಂಥದ್ದು ಮಾಡಿದ್ರೆ ತಪ್ಪು. ದುಡ್ಕೊಂಡು ಉಣ್ಬೇಕಂತ್ರಿ, ತಿರ್ಕೊಂಡು ತಿನ್ಬೇಕಂತ. ದುಡಿದ ಅಲ್ಲಿಕಂದ್ರೆ ತಿರ್ಕೊಂಡು ತಿನ್ನೋರು ಇರ್ತಾರೆ, ಅವ್ರಿಗೆ ಹೊಡಿತೀವಿ ನಾವು? ಇಲ್ಲ. ನಾವು ಯಾವ ಅಂದ್ರೆ ನಮ್ಮ ಹತ್ರ ಇದ್ರು ಕೊಡ್ತೀವಿ, ನಮ್ಮ ಹತ್ರ ಇರ್ಲಿಕ್ಕಿಲ್ಲ. ಯಾವ್ದಕ್ಕೂ ಕಮ್ಮಿ ಇಲ್ರಿ. ಈಗ ಏನು ರೀ, ಮಳೆ ಬರಕತ್ತೈತಿ, ಮಕ್ಳಿಗೆ ಹೊರಗೆ ಬಿಡಾಕನು ನಾವು ತಯಾರಿಲ್ಲ. ಸುಮ್ಮ ಆಟ ಆಡಕತ್ತಾರಂತ ಅವ್ರಿಗೆ ಆ ರೂಮ್ನ್ಯಾಗ ಬಿಟ್ಟು ಈ ರೂಮ್ನ್ಯಾಗ ನಾವು ತಾಯಿ ಮಗಳು ನಮ್ಮ ಹಸ್ಬೆಂಡು ನಾವು ಏನು ಮಾಡ್ತಾ ಏನೋ ಮಾಡ್ತಾರಲ್ಲ ವಿಚಾರ.
ಏನು?
ಕೈ ಕಟ್ಟು ಪಿಲ್ಲು ನೀನು, ಕೈ ಅಲ್ಲಿ ಯಾಕೆ ಹಂಗೆ ಕಟ್ಟ ಬಿಟ್ಟಾಳ ನೋಡಕ್ಕಿ, ಹಿಡ್ಕೊಂಡ್ ಕುಂತಾಳಕ್ಕಿ, ಬಿಡಬಾರ್ದು.
ಆ ಕೆಟ್ಟದ ತಂಗೆ ಹಿಡ್ಕೊಂಡ್ ಕೂತಾಳ. ಹ್ಮ್ ಶಾರಾಮನ್ ಮಾತು ಪರಿಪಾಲಿಸಿ ಪಾಲನೆ ಮಾಡತ್ತಾಳ.
ಹ್ಞೂ ಯಾವಾಗಲೂ ಮಾಡ್ತಾರ ಅವ್ರು, ಯಾವಾಗಲೂ ಮಾಡ್ತಾರೆ.
ನೀನು ಮಾಡ್ಬೇಕ ಹಂಗತೆ.
ಪಿಲ್ಲೇನ ಸ್ವಲ್ಪ ಆಡ್ತಾರ ಬಿಡ್ತಾರ.
ನೀನ ಬಿಡಾಕತ್ತಿ ಅರ್ಧಂಬರ್ಧ ನಡ್ಬರ್ಕ.
ಹ್ಞೂ ಹ್ಞೂ ಒಳಗೆ ಸಿಕ್ಕೋಬೇಕು ಅವು ಕೈ, ಕಂಟ್ರೋಲ್ ಆಫೀಸ್ನಾಗ ಇದ್ದಂಗೆ ಇರ್ಬೇಕು.
ಹ್ಮ್ ಹಿಂಗ ಹಿಂಗ
ಹ್ಞೂ
ಅಗ ಮಾಜ.
ನೋಡಿ, ನಾನು ಹಿಂಗ ಕೂತೀನಿ ಈಗ ಶಾರಾಮನ್ ಮುಂದೆ. ಯಾಕ ನಮ್ಮ ಮಮ್ಮಿ ಈಗ ನಮ್ಮ ಮಮ್ಮಿ ಮುಂದೆ ಎಲ್ಲರೂ ಹಿಂಗ ನೋಡ್ರಿ, ನಮ್ಮ ಅಪ್ಪ ಸಮಯ ಹಂಗ ಕೂತಾನ ಈಗ.
ಏಯ್, ನಾವು ಅಂದ ಅಂತಾಕಿ ಮಾತು ಕೇಳ್ತೀನಿ, ಅಂತಾಕಿ ಮಾತು ಕೇಳ್ತೀನಿ ನಾನು.
ಶಾರಾಮ್ ಶಾರಾಮನ್ ಪವರ್ ಅಂದ್ರ ಹಂಗ ಐತ್ ನೋಡ್ರಿ ನಮ್ಮ ಮನ್ಯಾಗ.
ಹ್ಞೂ ನಾವ ಕೇಳಂಗಿಲ್ಲ ಈಗ, ಕೇಳಂಗಿಲ್ಲ ಈಗ.
ಸುಮ್ಮರಯ್ಯಪ್ಪ ಈಗ ಕುಂದ್ರಿ ಸದ್ಯಕ್ಕ.
ಇಲ್ಲೇ ಮಗ್ಲ ಐತ್ರಿ ಬ್ಯಾಟ. ಮಗ್ಲ ಬ್ಯಾಟ್ ಯಾಕೈತಂದ್ರ ನಮ್ಮ ಪಿಲ್ಲು ನಮ್ಮ ಹಸ್ಬೆಂಡು ಬ್ಯಾಟ್ ಆಡ್ತಾರೆ, ಅದ್ರ ಸಲಾಗ ಅಂತೇಳಿ ನಾ ಕೊಡ್ಲಾರ್ದ ಕಸ್ಕೊಂಡ್ ಕುಂತೀನಿ ರೀ ಈಗ. ಅವ್ರಿಗೆ ಆ ಭಯ ಇಲ್ರಿ ಈಗ. ಯಾಕಂದ್ರೆ ನೋಡಿ ಹೇಳ್ಬೇಕಲ್ರಿ, ನಾವು ಮಳೆ ಬರಾಕತ್ತೈತ್ರಿ, ಈಗ ಏನು ಕೆಲಸ ಮಾಡ್ಬೇಕು ಅನ್ನೋದಕ್ಕೆ ಮೊಮ್ಮಕ್ಳು ಜೋಡಿದೊಂದು ಹಚ್ಕೊಂಡ್ ಕುಂತೀನಿ ರೀ.
ತಮಾಷೆ ಹಬ್ಬಸ್ಕೊಂಡ್ ಕೂತೀವ್ರಿ ಫ್ರೆಂಡ್ಸ್.
ಹ್ಞೂ ಇಷ್ಟು ಮಾಡೋದ್ರಾಗ ಇವ್ರ ಕಿವಿ ಹರ್ದ ಇವರಿಬ್ರು ಗುದ್ದಾಡಿ ಇಕ್ಕಿನ ಹಿಡ್ಕೊಂಡು ಜಗ್ಗ್ಯಾಡಿ ನೀ ಏನು ಮಾಡಿದ್ರು ನಿನ್ಗೆ ನೀ ಹೇಳು. ಅಯ್ಯಯ್ಯೋ ಕಾಲ ಎತ್ತಲ್ರಿ, ಕಾಲಾಗ್ಯಾವ ಕಂಬ, ಕೈ ಆಗ್ಯಾವ ದಿಂಬ, ಮೂಗಾಗೈತಿ ಮಂಗ, ಕಣ್ಣಾಗ್ಯಾವ ಗುಂಗ. ನೋಡ್ರಿ ಇದು ಹುಡುಗಿ ಹೇಳ, ನಿನಗೆ ಏನೇನು ಮಾಡಿದ್ರ ಅಣ್ಣ?
ಅಲ್ಲ ಕರೆನ ಅದು ನೋಡೋಣ ಎಟ್ಟು ಮಾವ ಮಾವ ಅನಸ್ತೈತಲ್ಲ.
ಹ್ಞೂ ನಾವು ಮಾವು ಮಾಡಾಕತ್ತೀವ, ಅಣ್ಣೇನಂದ?
ಇರ್ಲಿ ಬಿಡು. ಅಕ್ಕ ಏನ್ ಮಾಡಿದ್ಲು? ಮುತ್ಯ ನೀನಂತಲ್ಲ ಹನುಮಪ್ಪ.
ಏಯ್, ನಾ ಬರಕ ಬಂದಿಲ್ಲ.
ರೇಣುಕಾ ನೋಡವ್ವ ಯವ್ವ, ಮುತ್ಯ ನೀ ಕೊಟ್ಟು
ಯಾರ್ಯಾರು ಎಡ್ಕ ಬಂದ್ಲು ಮತ್ತೆ ಇಲ್ಲಿ ಯಾರು ಎಡ್ಕ ಬಂದ್ಲು?
ಈ ಗಿಫ್ಟ್ ಕೊಟ್ಟೈತಿ.
ಗೋಬಿನ ರೇಣುಕ ಈಗ.
ಗಿಫ್ಟ್ ಕೊಟ್ರಿ ರೇಣುಕಾ, ಬಾಗಿಲು ಕೊಟ್ರಿ ರೇಣುಕಾ ನೋಡ್ತಾರಲ್ಲ. ಇವ್ ಈ ಹುಡುಗಿಗೆ ಇವ್ರಿಬ್ರು ಅಣ್ಣ ಅಕ್ಕ ಕೂಡಿ ಜಗ್ಗಾಡ್ಯಾರಂತ, ಕಿವಿ ಹರ್ದಾರಂತ, ಟಿಚ್ ಹಾಕಿ ನೀನ ಈಗ ಸೋ ಶೋ ಶೋ ಅಯ್ಯೋ ಯವ್ವ, ಕಣ್ಣಾಗ ನೀರು ಬರ್ತಾವ. ಇದಕ್ಕಿಟ್ಟು ಹೇಳ್ರಿ ನೀವು, ನಿಮ್ಮ ಮಮ್ಮಿ ಭಾರಿ ಏನು ಮಾಡ್ತಾಳ?
Over acting.
Over rating. ಮೊಮ್ಮಕ್ಳು ಕೂಡ ಆಡ್ತೀವಿಲ್ಲ, ನಿಮ್ಮ ಮಮ್ಮಿನ ನಿಮ್ಮ ಅಜ್ಜಿನ ಹಿರೇ ಮನುಷ್ಯರು ದೊಡ್ಡ ವಚ್ಚಿಗೆ ಕೇಳ್ರಿ. ಹಿರೇ ಮನುಷ್ಯರು ಅಳೋರು ಕೂಡ ಯಾರೂ ಅಳಂಗಿಲ್ಲ, ನಗರ್ ಕೂಡ ಎಲ್ಲರೂ ನಗ್ತಾರ. ಅದ್ರಂಗ ನಗಸ್ಕಂತವಾದ್ರ ಯಾರಾದ್ರೂ ಬಾ ಅಂತಾರ, ರತ್ಕಂತವಾದ್ರ ಯವ್ವ ಬಂದ್ಲವ್ವ ಇದ್ರಿಗೆ ಬರೇ ಅಳಬುರ್ಕಿ ಅಂತಾರ. ಹಂಗತಿ ನೋಡ್ರಿ,
ಏನು?
ನೀನ್ ಕೊಡ್ಲಿ, ಮತ್ತೊಮ್ಮೆ ಕೊಡ್ಲಿ, ಕೊಡ್ಲಿ ಇನ್ನೊಂದ್ ಸ್ವಲ್ಪ ನೀನ್ ಕೊಡ್ಲಿ ನಿನಗ.
ಯಾವಾಗಲೂ ನಗ್ತಾ ಇರಬೇಕು. ಮೊನ್ನೆ ಒಬ್ರು ಏನು ಮಾಡಿದ್ರಿ ಹೆಂಗೆ ಮಾಡಿದ್ರಿ ಅಂತ ಕೇಳಿರಿ, ಏನು ಮಾಡೋದು ಹೆಂಗೆ ಮಾಡೋದು ಅಂತ ಎಲ್ಲರಿಗೂ ಗೊತ್ತಿರ್ತ, ಅದನ್ನೇನು ನೀವು ತಿಳ್ಕೊಬ್ಯಾಡ್ರಿ. ಹಿಂಗೆ ಒಂದು ಹಿರಿಯರ್ ಗಾದೆ ಮಾತು ಹೇಳ್ತಾರೆ. ನಿಮ್ಮ ಅಮ್ಮಾರು ಅಜ್ಜಿಯರಿದ್ರು ಕೇಳ್ರಿ. ನಾನು ನಾನು ನಂದು ನನ್ನ ಅಜ್ಜಿ ಅಜ್ಜಿ ಅಂದ್ರೆ ಹತ್ತು ಮೊಮ್ಮಕ್ಕಳು ಅಜ್ಜಿ ಆಗಿರ್ಬೇಕು, ನನಗಿನ್ನ ಅಷ್ಟು ವಯಸ್ಸಾಗಿಲ್ಲ. ಹೊತ್ತು ಹೋಗ್ಲಿಕ್ಕೆ ಎತ್ತವನ್ ಕೂಡ ಆಡಿದ್ರಂತ. ಅದನ್ನ ಯಾಕೆ ಹೇಳ್ತಾರ? ಎತ್ತವ್ ಅಂದ್ರೆ ಏನು ನೋಡನ್ ಬಿಡು.
ತಡ. ರೆಡಿಮೇಂಟ ಇದು ಇರ್ತೈತೆ ನೋಡ್ರಿ, ಊದ ಇದು ರೀ ಲೋಬಾನ. ಅದು ಹಚ್ಚಾಕ ಈಗ ಅಜ್ಜಿದು ಮೊಮ್ಮಕ್ಕಳದು ಸರ್ಕಸ್ ನಡೆದೈತೆ ನೋಡ್ರಿ. ಇದು ಎಷ್ಟೆಲ್ಲ ನಮ್ಮ ಸೃಷ್ಟಿ ಮಾಡ್ಯಾಳ ಈಗ ಖುಷಿಗೆ.
ಇಷ್ಟ ಹಿಡಿಬೇಕು ಹ್ಞೂ
ಇಬ್ಬರಿಗೆ ಸೇಮ್ ಮಾಡ್ಯಾಳ ನೋಡ್ರಿ ಎಷ್ಟೆಲ್ಲ.
ಇಷ್ಟ ಹಚ್ಚಿದ್ರೆ ಹತ್ತು ತಾಯಿ ನಿನ್ನ ಬೇರೆ ಹಚ್ಬೇಕ ಕುಸಲ
ಹ್ಞೂ ಅಷ್ಟೇ, ಇನ್ನೊಂದು ಸ್ವಲ್ಪ ಇಡಿ, ಸ್ವಲ್ಪ ಊದ್ಬಿಡು, ಹಚ್ಚಿ ಎಲ್ಲ ಕಡೆ ತೊಗೊಂಡೋಗ್ತದೆ. ಏ ಅಪ್ಪಾಜಿ, ಏ ಪಿಲು ನಡಿ, ಕೈಕಾಲು ಮಾರಿ ತೊಕ್ಕೋ
ಗೊತ್ತಿಲ್ಲ.
ಮಮ್ಮಿ
ಕದಿ ಈ ಬತ್ತಿ ಲಾವ್ಲೋ ನಿನ್ನಿದ್ದಿನ
ಹ್ಞೂ
ಮಿಲಿನ
ಈ ಬತ್ತಿ ಸಿಗಲಾಗೈತಿ. ಮುತ್ತೇನ ಕೈ ಸಿಕ್ಕಿರ್ಬೇಕು ಈ ಬತ್ತಿ. ಮುತ್ತೇನ್ ಕೇಳೋಗ ಎಲ್ಲಿಟ್ಟೆ ಮುತ್ತೆ ಈ ಬತ್ತಿ ಅಂದು.
ಯಾ
ಹಾಂ ಹ್ಞೂ ಈ ಥರ ಮಾಡ್ಬೇಕು.
ನೀನು ತಗೊಂಡಿದ್ವಿ.
ಆ ಕಡೆ ದಂಡಿಗೆ ಟಚ್ ಇಷ್ಟ ನೋಡ್ರಿ.